Hi viewers, welcome back to your channel Mamatha C L K ವ್ಲಾಗಿಗೆ ಸ್ವಾಗತ. ವೆಜಿಟೇಬಲ್ ಅಕ್ಕಿ ರೊಟ್ಟಿ ಮಾಡುವ ವಿಧಾನ, ಅತಿ ಸುಲಭವಾಗಿ ಮಾಡುವಂತಹ ಅಕ್ಕಿ ರೊಟ್ಟಿ. ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ತುರಿದಂತಹ ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿರುವ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋಬೋದು, ಜೀರಿಗೆ ಇದ್ದರೆ ಅಜ್ವಾನ ಹಾಕೋಬೋದು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಈಗ ನಾನು ಕಾಲು ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಸಣ್ಣಗೆ ಹೆಚ್ಚಿರುವ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪು, ಸೊಪ್ಪು ಎಲ್ಲ ಥರ ಸೊಪ್ಪು ಹಾಕೋಬೋದು. ಸಣ್ಣಗೆ ಹೆಚ್ಚಿ ತೊಳ್ಕೊಂಡು ಹಾಕೋಬೇಕು. ಮೆಂತ್ಯ ಸೊಪ್ಪು, ಕ್ಯಾರೆಟ್ ತುರಿ, ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿರುವುದು, ಜೀರಿಗೆ ಇದ್ದರೆ ಅಜ್ವಾನ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದ್ದರೆ ಮೂಲಂಗಿ ತುರಿ ಹಾಕೋಬೋದು, ಕಾ ಕಾಯಿ ತುರಿ ಹಾಕೋಬೋದು, ಬೀಟ್ರೂಟ್ ತುರಿ ಹಾಕೋಬೋದು. ನಾನೀಗ ಸಣ್ಣಗೆ ಹೆಚ್ಚಿ ತೊಳೆದಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ನಿಮ್ಮ ಮನೆಗೆ ಯಾವ ಥರ ತರಕಾರಿ ಸೊಪ್ಪುಗಳಿರ್ತಾವ ಅದನ್ನು ಸಣ್ಣಗೆ ಹೆಚ್ಚಿ ಈ ರೀತಿಯಾಗಿ ಎಲ್ಲವನ್ನು ಕಲಸಿಕೊಳ್ಳಬೇಕು. ಕಲಸಿಕೊಂಡು ನೀವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಎಷ್ಟು ರೊಟ್ಟಿಗಳು ಬೇಕೋ ಅಷ್ಟನ್ನು ಮಾತ್ರ ಹಿಟ್ಟನ್ನು ಕಲಸ್ಕೋಬೋದು. ಇನ್ನು ಉಳಿದ ಹಿಟ್ಟನ್ನು ಡ್ರೈ ಆಗಿರೋದು ಹಂಗೆ ಎತ್ತಿಟ್ಕೊಂಡು ಎರಡು ಮೂರು ದಿನ ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಅಕ್ಕಿ ರೊಟ್ಟಿ ಮಾಡ್ಕೋಬೋದು. ಈಗ ನಾನು ಒಂದು ಆರು ರೊಟ್ಟಿ ಆಗೋಷ್ಟು ಸೈಡಿಗೆ ಹಿಟ್ಟನ್ನು ಕಲಿಸ್ಕೊಳ್ತಿದ್ದೀನಿ. ಈ ರೀತಿಯಾಗಿ ತರಕಾರಿ ಸೊಪ್ಪು ತಿನ್ನಲ್ಲ ಅನ್ನಂಥ ಮನೆಯಲ್ಲಿ ಮಕ್ಕಳಿಗೆ ಈ ರೀತಿಯಾಗಿ ಅಕ್ಕಿ ರೊಟ್ಟಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಹೆಲ್ತಿಯಾಗಿರುವಂತಹ ಅಕ್ಕಿ ರೊಟ್ಟಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೇ ಥರ ಗ್ಯಾಸ್ಟ್ರಿಕ್ಕು ಆಗೋದಿಲ್ಲ, ಎಲ್ಲ ತರಕಾರಿ ಸೊಪ್ಪು ಹಾಕಿರೋದ್ರಿಂದ. ಇದು ಈ ರೀತಿಯಾಗಿ ತೆಳ್ಳಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಸಿದ್ರೆ ನಡೆಯುತ್ತೆ. ಈಗ ಉಂಡೆಗಳನ್ನು ಮಾಡ್ಕೊಂಡು ಅಂಗಡಿಯಲ್ಲಿ ಹೋಳಿಗೆ ಮಾಡುವ ಪೇಪರ್ ಸಿಗುತ್ತೆ, ಅದಿಲ್ಲ ಅಂತ ಅಂದ್ರೂ ಎಣ್ಣೆ ಕವರ್ ಇರುತ್ತಲ್ಲ ಅದ್ರ ಮೇಲೂ ಅಕ್ಕಿ ರೊಟ್ಟಿ ತೊಟ್ಕೋಬೋದು, ಇದ್ದರೆ ಬಾಳೆ ಎಲೆ ಮೇಲೂ ತೊಟ್ಕೋಬೋದು.
ನಾನು ಹೋಳಿಗೆ ಪೇಪರ್ ಮೇಲೆ ಎಣ್ಣೆ ಹಚ್ಚಿ ನಿಧಾನಕ್ಕೆ ಎಣ್ಣೆ ಸವರಿ ಎಣ್ಣೆ ಇಟ್ಕೊಂಡು ಈ ರೀತಿಯಾಗಿ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಅಕ್ಕಿ ರೊಟ್ಟಿಯನ್ನು ಈಸಿಯಾಗಿ ತೊಟ್ಕೋಬೋದು. ಬರ್ದಿದ್ದರು ಕೂಡ ಈ ಅಕ್ಕಿ ರೊಟ್ಟಿ ಸುಲಭವಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಸರಿ ಮಾಡಿ ಕೆಲವ್ರಿಗೆಲ್ಲ ಆ ರೀತಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬರಲ್ಲ ಎಲ್ಲರಿಗೂ, ತುಂಬ ಕಷ್ಟಪ್ಪ ನಮಗೆ ಸರಿ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡೋದು ಅಂದರೆ ಇದು ಈಸಿ ಮೆಥಡು. ಬೇಗ ಎಲ್ಲ ತರಕಾರಿ ಸೊಪ್ಪು ಹೆಚ್ಚಿಟ್ಕೊಂಡ್ರೆ, ಒಂದು ರಾತ್ರಿ ಹೆಚ್ಚಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಕಲಸಿ ಒಂದು ಐದು ನಿಮಿಷ ಹತ್ತು ನಿಮಿಷ ರೊಟ್ಟಿ ಮಾಡಿಕೊಡ್ಬೋದು. ನೋಡಿ ಎಷ್ಟು ಬೇಗ ಆಯಿತು. ನೀವೇ ನೋಡ್ತಿದ್ದೀರಲ್ಲ, ಹಂಚ್ಕಾದ್ಮೇಲೆ ಅಕ್ಕಿ ರೊಟ್ಟಿ ತೊಟ್ಟಿರೋದು ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಸ್ವಲ್ಪ ಹೊತ್ತಾದ ನಂತರ ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ ಬಂತು. ಸುತ್ತ ಎಣ್ಣೆ ಹಾಕಿ ಬೇಯಲು ಬಿಡಬೇಕು. ಬೆಂದ ನಂತರ ತಿರುವಾಕಬೇಕು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಕಾದರೆ ಮುಚ್ಚಳ ಮುಚ್ಚಿ ಆದರೂ ಬೇಯಿಸ್ಬೋದು, ಹಾಗೇನಾದರೂ ಬೇಯಿಸ್ಕೊಳ್ಳಿ. ಅದೇ ರೀತಿಯಾಗಿ ಒಂದೊಂದಾಗಿ ನಾನು ಒಂದು ಬೇಯೋದ್ರೊಳಗೆ ಇನ್ನೊಂದು ಫಾಸ್ಟಾಗಿ ಅಕ್ಕಿ ರೊಟ್ಟಿ ತೊಟ್ಕೋಬೋದು. ಇದು ಎರಡನೇ ರೊಟ್ಟಿ ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಬೇಗ ಆಯ್ತಲ್ಲ, ಈಸಿಯಾಗಿ ಬರ್ತಾ ಇದ್ದಾವೆ. ನಮ್ಮ ಮಕ್ಕಳಂತೂ ಇಷ್ಟಪಟ್ಟು ಮಾಡಿಸ್ಕೊಂಡು ತಿಂತಾರೆ, ಅಮ್ಮ ಅಕ್ಕಿ ರೊಟ್ಟಿ ಮಾಡಿಕೊಡು, ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳಿ. ನೋಡಿದ್ರಲ್ಲ ಗೆಳತಿಯರೇ, ಈ ರೀತಿಯಾಗಿ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾವುದೋ ಪಿಜ್ಜಾ ಬರ್ಗರು ಹಾಳಮುಳ ತಿನ್ನೋಕ್ಕಿಂತ ಈ ರೀತಿಯಾಗಿ ಹಳೆ ಕಾಲದ ಅಕ್ಕಿ ರೊಟ್ಟಿಗಳು, ರಾಗಿ ರೊಟ್ಟಿಗಳನ್ನು ಮಾಡಿಕೊಟ್ರೆ ಆರೋಗ್ಯನೂ ಒಳ್ಳೆಯದು. ನೋಡಿ ಕಲರ್ಫುಲ್ಲಾಗಿದ್ದರೆ ಹೀಗೆ ಯಾವ ಮಕ್ಳಿಗೆ ತಾನೇ ಬಿಡ್ತಾರೆ ಹೇಳಿ, ಇಷ್ಟಪಟ್ಟು ತಿಂತಾರೆ. ರುಚಿಯಾಗೂ ಅಷ್ಟೇ ರುಚಿಯಾಗಿರ್ತವೆ. ನೋಡಿ ಈ ರೀತಿಯಾಗಿ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಅಥವಾ ಕಡಲೆಕಾಯಿ ಚಟ್ನಿ ಜೊತೆಗೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.